ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಮ್ಮಗಾರಪೇಟೆ ಗ್ರಾಮದ ರೈತ ಶ್ರೀರಾಮಪ್ಪ ಹಾಗೂ ಗಣೇಶ್ ಮಾತನಾಡಿ, ಸುಮಾರು ಐವತ್ತು ವರ್ಷಗಳಿಂದ ನಮ್ಮ ಸ್ವಾಧೀನದಲ್ಲಿದ್ದ ನಮ್ಮದೇ ಜಮೀನಿನಲ್ಲಿ ವ್ಯವಸಾಯ ಮಾಡಿ ಜೀವನ ಮಾಡುತ್ತಿದ್ದೇವೆ. ಕೊಳವೆ ಬಾವಿ ಇಲ್ಲದ ಕಾರಣ ಮಳೆಗಾಲದಲ್ಲಿ ಗುಂಡಿಯಲ್ಲಿ ನೀರು ಶೇಖರಣೆ ಮಾಡಿ ನಂತರ ಆ ನೀರಿನಿಂದ ಬೆಳೆ ಬೆಳೆಯುತ್ತೇವೆ. ಆದರೆ ಕಳೆದ ರಾತ್ರಿ ಅರಣ್ಯ ವ್ಯಾಪ್ತಿಯಲ್ಲಿ ಕೆಲಸ ನಿರ್ವಹಿಸುವ ಸಿಬ್ಬಂದಿ ರವಿ, ಬಾಬು, ನಾರಾಯಣಸ್ವಾಮಿ ಸೇರಿ ಜಮೀನಿನಲ್ಲಿ ಹಾಕಿದ್ದ ಟೊಮೆಟೊ ಬೆಳೆ ಹಾಗೂ ಭತ್ತದ ಪೈರನ್ನು ನಾಶ ಮಾಡಿದ್ದಾರೆ ಎಂದು ಅಳಲು ತೋಡಿಕೊಂಡಿದ್ದಾರೆ.
ಸರ್, ನನ್ನ ಹೆಸರಿಗೆ ಎಸ್ ಗಣೇಶ, ಅಮ್ಗಾರಪೇಟೆ, ಸುನ್ಕಲ್ ಸುನ್ಕಲ್ ಗ್ರಾಮ, ಇದು ನೆಲಮಂಗಿ ಹೋಬಳಿ.
నిదానంగా చెప్పు.
ಸರ್, ಈ ಐವತ್ತು ವರ್ಷಗಳಿಂದ ಇಲ್ಲಿ ಉಳುಮೆ ಮಾಡ್ತಾ ಇದ್ವಿ ನಾವು. ಫಾರೆಸ್ಟ್ ಅವ್ರ ಮುಂದೆ ನಮಗೆ ದೌರ್ಜನ್ಯಗೆ ದೌರ್ಜನ್ಯ ಮಾಡಿ ನಮ್ಮ ಜಮೀನಲ್ಲಿ ಟಮಾಟ, ಅದೇ ಭತ್ತ ಎಲ್ಲ ಹಾಕಿದ್ವು. ಅವರು ದೌರ್ಜನ್ಯ ಮಾಡಿ ಟ್ಯಾಕ್ಟರ್ ಟ್ಯಾಕ್ಟರ್ ಎತ್ಕೊಂಡು ಬಂದು ಎಲ್ಲ ಇದು ಧ್ವಂಸ ಮಾಡಿಬಿಟ್ಟಿದ್ದಾರೆ. ನಮಗೆ ನ್ಯಾಯ ಬೇಕು. ಸರ್ವೆ ನಂಬರ್ ಎಂಬತ್ತ್ಮೂರರಲ್ಲಿ ನಾಲ್ಕು ಎಕರೆ ಇದೆ. ಒಂದು ಲಕ್ಷ ಇದೆ, ಒಂದು ಲಕ್ಷ ಇದು ಒಂದು ಲಕ್ಷ ಖರ್ಚಾಗಿದೆ ಟಮಾಟಗೆ. ಎಲ್ಲ ಬೆಡ್ಗಳಲ್ಲಿ ಹಾಕಿದ್ವು, ಟಮಾಟ ಎಲ್ಲ ನಾಶ ಮಾಡಿಬಿಟ್ಟಿದೆ ಸರ್. ನಮ್ಮ ನಮಗೆ ನ್ಯಾಯ ಬೇಕು. ನಾನು ಮೊನ್ನೆ ತಹಸೀಲ್ದಾರ್ ಹತ್ರ ಹೋಗಿದ್ದೆ. ನಮ್ಮ ಸರ್ವೆ ನಂಬರ್ ಚೆಕ್ ಎಲ್ಲ ಮಾಡಿ ನಿಮ್ಮದು ರೆವಿನ್ಯೂಗೆ ಇರುತ್ತೆ, ಫಾರೆಸ್ಟಿಗೆ ಸೇರಲ್ಲ ಅಂದರು. ಹಾಗಂದ್ರೆ ನಾವು ಟಮಾಟೊ ಗಿಡಗಳು ಎಲ್ಲ ನೆಟ್ಟಿದ್ವು. ಅವರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. ಅವರು ಮೂಲ್ಗಲ್ಪಲ್ಲಿ
ಯಾವಾಗ ಯಾವಾಗ ಉಳುಮೆ ಮಾಡಿರುವಂಥದ್ದು ಏನು?
ಸರ್, ನಮ್ಮ ಅದೇ ಮೂಲ್ಗಲ್ ಮೂಲ್ಗಲ್ಪಲ್ಲಿಂದ ಮೂಲ್ಗಲ್ಪಲ್ಲಿ ನಾರಾಯಣ ಸ್ವಾಮಿ, ಪೂರ್ ನಾರಾಯಣ ಸ್ವಾಮಿ, ರವಿ ಮತ್ತು ಬಾಯಿಪಲ್ಲಿ ಬಾಬು, ಇವರೆಲ್ಲ ಸುನ್ಕಲ್ ಬಾಬು ಮ ಮಿಷನ್ ಕೂಡ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಸರ್ ನಮ್ಮದು.
ನೀರು ಪಂಪ್ ಮಾಡಲು ಅಳವಡಿಸಿದ್ದ ಮೋಟಾರ್ ಎತ್ತಿಕೊಂಡು ಹೋಗಿದ್ದಾರೆ. ನಿನ್ನೆ ಈ ಮೂವರು ಜಮೀನಿನಲ್ಲಿ ಬೆಳೆ ಹಾಕಿದ್ದೀರಾ, ಜಮೀನು ತಂಟೆಗೆ ನೀವು ಬರಬೇಡಿ ಎಂದು ನನಗೆ ಹೇಳಿದ್ದರು ಎಂದು ರಾಮಪ್ಪ ಮಗ ಗಣೇಶ್ ಆರೋಪಿಸಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಬೇಕು, ನಷ್ಟ ಪರಿಹಾರ ನೀಡಿ ನಮಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಮನವಿ ಮಾಡಿದ್ದಾರೆ. Eshwar, C T V news, Kolar.